ತೇಜ್ ಪ್ರಭು ವಾಹಿನಿಗೆ ಸ್ವಾಗತ. ಹದಿನಾರು ವಿದ್ಯೆ ಅರವತ್ನಾಲ್ಕು ಕಲೆಯನ್ನು ದಯಪಾಲಿಸುವ ಭಕ್ತ ಗಣಪತಿ ಮಂದಿರದಲ್ಲಿ ಏಳ್ನೂರ ಒಂದು ಭಕ್ತ ಜನರಿಂದ ಮುಂಜಾನೆ ರುದ್ರಾಭಿಷೇಕ ನೆರವೇರಿತು. ಭಕ್ತಿಯಿಂದ ಶ್ರದ್ಧೆಯಿಂದ ಈ ಕಾರ್ಯ ನೆರವೇರಿತು. ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಮಂಗಳವಾರ ಅಂಗಾರಕ ಸಂಕಷ್ಟಿ ಪ್ರಯುಕ್ತ ಸಂಜೆ ಏಳು ಗಂಟೆಗೆ ಶ್ರೀಮನ್ ನಿರಂಜನ ಪ್ರಣಸ್ವರೂಪಿ ಪಂಚಮ ಡಾಕ್ಟರ್ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಜಗದ್ಗುರು ಶ್ರೀ ದುರ್ಣೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರ ದಿವ್ಯ ಸಾನ್ನಿಧ್ಯ ವಹಿಸಿ ಪ್ರವಚನ ಕಾರ್ಯಕ್ರಮ ಜರುಗಿತ್ತು. ಅವರ ಆಶೀರ್ವಾದವನ್ನು ಕೇಳಲು ಅಪಾರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ದರು. ಜೀವನದ ದಾರಿ ಹೇಗೆ ಇರಬೇಕು, ಗಣಪತಿಯ ವಿದ್ಯೆಗೆ, ಸಿದ್ಧಿಗೆ, ಮಹಿಮೆಗೆ, ನಿಮ್ಮ ಭಕ್ತಿಗೆ ಒಲಿಯುವ ಭಕ್ತ ಗಣಪತಿಗೆ ರುದ್ರಾಭಿಷೇಕ ಮಾಡಿದ್ದು ನಿಮ್ಮ ಭಕ್ತಿ ವಿಶೇಷವಾಗಿದೆ ಎಂದು ಹೇಳಿ ರುದ್ರಾಭಿಷೇಕ ಮಾಡಿಸಿದ ಭಕ್ತರಿಗೆ ಶ್ರೀಗಳು ತೆಂಗಿನಕಾಯಿ ಆಶೀರ್ವಾಚ ಆಶೀರ್ವಾದ ನೀಡಿದರು. ಏಳ್ನೂರ ಒಂದು ಭಕ್ತರ ರುದ್ರಾಭಿಷೇಕವಾಗಿದ್ದು ಭಕ್ತ ಗಣಪತಿಯ ಮಹಿಮೆಯೂ ಹೌದು. ದಿನವಿಡೀ ಅಲ್ಪೋಪಹಾರ ಹಾಗೂ ಮೋದಕ, ಹಣ್ಣು ಹಂಪಲು ಭಕ್ತರಿಗೆ ವ್ಯವಸ್ಥೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶ್ರೀಗಳ ಪಾದಪೂಜೆ ಹಾಗೂ ಶ್ರೀಗಳಿಗೆ ಸತ್ಕರಿಸಿ ಭಕ್ತಿಯ ನಮನ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಅಪಾರ ಸಂಖ್ಯೆಯಲ್ಲಿ ಭಕ್ತರು, ನಾಗರಿಕರು, ಶ್ರೀ ಭಕ್ತ ಗಣಪತಿ ಮಂದಿರ ಹಾಗೂ ಶ್ರೀ ಹನುಮಾನ್ ಮಂದಿರದ ಕಮಿಟಿಯ ಪದಾಧಿಕಾರಿಗಳು, ಸದಸ್ಯರು, ಮಹಿಳೆಯರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ವರ ಭವ ನಾಮಿತಿ ಶೋಭ ಮಂಗಲಂ ಕಾಮಿತ ಪರ ಕುರು ಸಾತದ ಸಾರ ತಾರಕ ಸಮಪದ ಸೋಮ ಸುಶೀಲ ಮಂಗಲಂ ಹರ ಓಂ ಶಿವನಾಮ ರೂಪ ಬ್ರಹ್ಮ ದೇವಿ ಸರ್ವಮಂಗಲ ದೇವಸಿತಾಂ ತಾಂ ಸರ್ವತೋ ಜಯ ಮಹಾದೇವ. ವರ ಭವ ನಾಮಿತಿ ಶೋಭ ಮಂಗಲಂ ಕಾಮಿತ ಪರ ಕುರು ಸಾತದ ಸಾರ ತಾರಕ ಸಮಪದ ಸೋಮ ಸುಶೀಲ ಮಂಗಲಂ ಹರ ಓಂ ಶಿವನಾಮ ರೂಪ ಬ್ರಹ್ಮ ದೇವಿ ಸರ್ವಮಂಗಲ ದೇವಸಿತಾಂ ತಾಂ ಮಂಗಲಂ ಜಯ ಪಾರ್ವತೀಶ್ವರ ಮಹಾದೇವ. ಭೂಷಿತ ಗಾತ್ರ ಸುಂದರವರ ಭವ ಶೋಭ ಮಂಗಲಂ ಕಾಮಿತ ಪರ ಕುರು ಸಾತದ ಸಾರ ತಾರಕ ಸಮಪದ ಸೋಮ ಸುಶೀಲ ಮಂಗಲಂ ದುರಬಿಂಬಿ ಉಜ್ವಲ ನೋಪಿ ಸರ್ವಮಂಗಲ ದೇವಸುತಾಂ ತಾಂ ಸುರತೋ ಜಯ ಮಂಗಲಂ ಜಯ ನಮಃ ಪಾರ್ವತೀಶ್ವರ.
ಶ್ರೀಗಳಿಗೆ ನಮ್ಮ ಭಕ್ತ ಗಣಪತಿ ಹಾಗೂ ಜಯ ಹನುಮಾನ್ ಸಂಘದ ಟ್ರಸ್ಟ್ ವತಿಯಿಂದ ಅವರಿಗೆ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ಇವತ್ತಿನ ಭಾಗಿಯಾದಂತಹ ಶ್ರೀ ಭಕ್ತ ಗಣಪತಿ ಹಾಗೂ ಜಯ ಹನುಮಾನ್ ಜೀರ್ಣೋದ್ಧಾರ ಕಮಿಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಸಮಸ್ತ ಸದಸ್ಯರುಗಳಿಗೆ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ.
ತಾನೇ ತನ್ನ ಭುಜಬಲದಿ ಸುಯ್ದಾನದಿಂದ ಹೇಳುವುದಲ್ಲದೆ ಯಾರು ನೆಗಹೋರು? ನೀನೇ ತಪ್ಪಿದ ನಿನ್ನ ನಿಜವನ್ನು ನೀನೇ ಸಾಧಿಸಿಕೊಂಡೆಯಾದೊಡೆ ನೀನೇ ಸದ್ಯೋನ್ಮುಕ್ತನೈ ರಾಮಯ್ಯ ಕೇಳಂಗ.
ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಸಮಸ್ತ ಸಂಕೇಶ್ವರ ನಗರದ ಎಲ್ಲ ಭಕ್ತಾದಿಗಳಿಗೆ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಆಗಮಿಸಿರುವ ಎಲ್ಲ ರಾಯಲ್ ಕಾಲೋನಿಯ ಸಮಸ್ತ ಶರಣ ಶರಣೆಯರೇ, ಎಲ್ಲರಿಗೂ ಶರಣಾರ್ಥಿಗಳು. ಬೆಳಗಿನಿಂದ ಸಾಯಂಕಾಲ ತನಕ ಅಭಿಷೇಕ ಆಗಿದೆ, ಊಟ ಆಗಿದೆ, ಎಲ್ಲ ಆಗಿದೆ. ಮತ್ತೇನು ಬೇಕಾಗಿದೆ ಅದು ಹೇಳ್ರಲ್ಲ. ಅದನ್ನೇ ಕೇಳಿದೆ, ಪ್ರಸಾದ ಮಾಡಿಸ್ರೇನೋ ಮುಗಿದ ಮೇಲೆ ಅಂದಿಲ್ಲ, ಬೆಳಗಿನಿಂದ ಚಾಲುವೇ ಐತ್ರಿ ಅಂದ್ರು ಅವರು. ಮತ್ತೆ ಸ್ವಲ್ಪ ಕಡಿಮೆ ಮಾಡ್ರ ಸೌಂಡ್, ಇದರದ ಅವಶ್ಯಕತೆ, ಭಾಷಣದ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತದ. ಐತೋ ಇಲ್ರಿ?
ಐತ್ರಿ ಸರ್.
ಹೇಳಿದ್ದೆ ಹಿಂದ್ಕೊಮ್ಮೆಲ್ಲ ಹೇಳಿದ್ದೆ, ಸುಮ್ಮನೆ ನೆನಪಾಗಿರ್ತೀರಿ, ನನ್ ನೆನಪು ಮಾಡಿಕೊಡ್ತೀವಿ ಇಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಅವನು ಭಾಷಣ ಕೇಳಿದ್ರಂತೆ. ಬರ್ತೀನಿ ಅನ್ನಂತ ಬಂದ, ಬಂದ ಮೇಲೆ ಕುತ್ಕೊಂಡ, ನೀವೆಲ್ಲ ಸ್ವಾಗತ ಅದು ಇದು ಎಲ್ಲ ಮಾಡಿದ್ರಿ. ಮಾಡಿದ ಮೇಲೆ ನಾನು ಏನು ಹೇಳ್ತೀನಿ ಅಂತ ಕೇಳಿದ್ನಂತ. ಏ ನಮ್ಗೇನು ಗೊತ್ತಿಲ್ಲರಿ, ನೀವೇನು ಹೇಳ್ತಾರೆ ನಮಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂದ್ರಂತ ಸಭಿಕರು. ಅವಾಗ ನಿಮಗೆ ಗೊತ್ತಿಲ್ಲಾರ್ದ್ರ ಮುಂದೆ ನಾ ಏನು ಹೇಳಲಿ ಅಂತ ಎದ್ದು ಹೋದ್ನಂತ ಅವ. ಆಮೇಲೆ ಬಿಡ್ಲಿಲ್ಲ ಇವ್ರು ಕಾರ್ಯಕರ್ತರು, ಮತ್ತೆ ಹೋದರು. ಮತ್ತೆ ಹೋಗಿ ಮತ್ತೆ ಅವರೆಲ್ಲ ಕೇಳಿದ್ರು. ಕೇಳಿದ ಮೇಲೆ ಮತ್ತೊಂದು ತಿಂಗಳು ಬಿಟ್ಟು ಮತ್ತೆ ಕಾರ್ಯಕ್ರಮ ಚಾಲೂ ಆತು. ಆಮೇಲೆ ಬಂದು ಕೇಳಿದ ಕೂಡ ನಮಗೆಲ್ಲ ಗೊತ್ತೈತ್ರಿ ಗೊತ್ತೈತ್ರಿ ಅಂತಂದು ಗೊತ್ತಿದ್ದವ್ರ ಮುಂದೆ ನಾ ಏನು ಹೇಳಿ ಅದು ಹೋಗಿಬಿಟ್ಟ ಮತ್ತವ. ಆದರೂ ಬಿಡ್ಲಿಲ್ಲ ಇವ್ರ ಕಾರ್ಯಕರ್ತರು, ಮತ್ತೆ ಹೋಗಿ ಕರ್ಕೊಂಬಂದ್ರು, ಇಲ್ಲ ಈ ಸತಿ ಚಲೋ ಹೇಳ್ರಿ ಅಂತ. ಮತ್ತೂ ಬಂದವ. ಮತ್ತೂ ಬಂದ ಮೇಲೆ ಕೇಳ್ದ, ಮಾತಾಡಿಕೊಂಡಿದ್ರು, ವೇದಿಕೆಗಿದ್ದರು ಮಾತಾಡಿಕೊಂಡಿದ್ರು. ಅರ್ಧ ಮಂದಿ ಗೊತ್ತೈತಿ ಅಂದ್ರು, ಅರ್ಧ ಮಂದಿ ಗೊತ್ತಿಲ್ಲ ಅಂದ್ರು. ಹಂಗಾರೆ ಗೊತ್ತಿದ್ದವರು ಗೊತ್ತಿಲ್ಲ ಆದವ್ರಿಗೆ ಹೇಳ್ರಿ ಅಂದ ಹೋಗ್ಬಿಟ್ಟ. ಯಾವ್ದು ಬೇಕು ನಿಮಗ? ಗೊತ್ತಿದ್ದವ್ರು ಗೊತ್ತಿಲ್ಲ ಆದವ್ರಿಗೆ ಹೇಳ್ತಿರೋ, ಏನು ಪೂರ್ಣ ಗೊತ್ತಿಲ್ಲ ಅಂತಿರೋ, ಏನು ಅರ್ಧಂಬರ್ಧ ಗೊತ್ತೈತೆ ಅಂತಿರೋ, ಯಾವ್ದು ಹೇಳ್ತೀರಿ ಹೇಳ್ರಿ. ಈಗ ನಿಮಗೆ ಗೊತ್ತೈತಿ, ನಾವು ಹೇಳಿದ್ರೆ ನಮ್ಮ ಮೈ ಮೇಲೆ ಬರ್ತೀರಿ ನೀವು, ನಾವೇನು ಹೇಳೋದಿಲ್ಲ ಅಂತೀರಿ. ನಾವು ಏನು ಹೇಳಿದ್ರ ಮುಂದೆ ನಾ ಏನು ಹೇಳ್ಬೇಕು ನಮಗೆ ನಮ್ಗೆ ಹೇಳ್ಬೇಕಾಗತ್ತೆ, ನಮ್ಮ ಹಕ್ಕು ಹೇಳ್ತೀವಿ.
ನಾವು ಯಾವುದನ್ನ ಹೇಳ್ತೀವಿ, ಯಾವುದನ್ನ ಕೇಳ್ತೀವಿ ಅನ್ನೋದನ್ನ ತಿಳ್ಕೊಳ್ಳುವಂಥ ವ್ಯವಸ್ಥೆಗಳು ನಮಗೆ ಬೇಕಾಗತ್ತೆ. ಅದಕ್ಕೆ ಪ್ರವಚನಗಳು, ಗುಡಿಗಳು, ಗುರುಗಳು ಯಾಕ ಅಂತಂತ ಹೇಳಿದ್ರೆ ನಮ್ಮ ತಪ್ಪನ್ನ ನಾವು ತಿದ್ದಿಕೊಳ್ಳಲಿಕ್ಕೆ ಬೇಕಾದಂಥ ಒಂದು ಧಾರ್ಮಿಕ ಸಂಸ್ಕಾರಗಳಿವೆಲ್ಲ. ಸುಮ್ಮನೆ ಒಂದು ಕತಿ ಒಂದು ನಿಮ್ಗೆ ಹಿಂದ್ಕೊಮ್ಮೆ ಹೇಳೀನಿ, ಬೇರೆ ಬೇರೆ ಕಡೆ ದಾರಿಯನ್ನು ತೋರಿಸಿದ. ನೀ ಗಳಿಸು, ಎಷ್ಟರ ಗಳಿಸು, ಜ್ಞಾನ ಒಂದು ಚಲೋ ಬೇಕು. ಅದಕ್ಕೆ ಅವ್ರು ಹೇಳಿದರು ಜ್ಞಾನ ದೇವತು ಕೈವಲ್ಯಂ. ಎಷ್ಟು ಚಂದ ಹೇಳಿದ್ರು ನೋಡ್ರಿ ಉಪನಿಷತ್ನಾಗ, ಜ್ಞಾನ ದೇವತು ಕೈವಲ್ಯಂ. ಜ್ಞಾನ ಒಂದು ಇತ್ತಂದ್ರೆ ಸ್ವರ್ಗ ನಿನ್ನ ಹತ್ರ ಬರ್ತದೆ ಅಲ್ಲ? ಸ್ವರ್ಗ ನಿಮ್ಮ ಹತ್ರ ಬರುತ್ತಿಲ್ಲ. ಚಲೋ ಲಾಯರ್ ಇದ್ರೆ ಅಲ್ಲೇ ಹೋಗ್ತೀರಿ, ಚಲೋ ಹೇಳೋಗಿದ್ರೆ ಅಲ್ಲೇ ಹೋಗ್ತೀರಿ, ಆಮೇಲೆ ಚಲೋ ಯಾರ ಮನುಷ್ಯರು ಊರು ಕಾಲೋನಿಗೆ ಅಗದಿ ಬಹಳ ಚಲೋ ಇದ್ರೆ ಅಲ್ಲೇ ಹೋಗ್ತೀರಿ. ಯಾವ್ದಾರ ಲಗ್ನ ಬರಲಿ, ಕಾರ್ಯಕ್ರಮ ಬರಲಿ, ಎಲ್ಲದ್ರಾಗೂ ಬಂದು ಓಡಾಡಿ ಮಾಡ್ತಾನಪ್ಪ ಅಂದ್ರೆ ಬಾರಪ್ಪ ಮಾರಾಯ, ಜಲ್ದಿ ಮಾಡ್ಕೊಡಪ್ಪ ಮಾರಾಯ. ಪ್ರೀತಿ, ವಿಶ್ವಾಸ, ಇದರಲ್ಲಿರ್ತಕ್ಕಂಥ ಆತ್ಮೀಯತೆ ರೊಕ್ಕದಲ್ಲಿ ಬರುವುದಿಲ್ಲ. ಅದಕ್ಕೆ ನಾವೆಲ್ಲ ಧರ್ಮ, ದೇವರು, ಗುಡಿ ನಾವೆಲ್ಲ ಮಾಡ್ಕೊಳ್ಳೋದಕ್ಕೆ ಜ್ಞಾನ ದೇವತು ಕೈವಲ್ಯಂ. ಲಗ್ನ ಎಲ್ಲ ಮುಗೀತು ಅಂದ್ರೆ ಎಲ್ಲರೂ ಓಡಾಡಿ ಮಾಡಿದ್ರು ಅಂದ್ರೆ ಅವ್ರನ್ನ ಕರೆದು ಏನು ಮಾಡ್ತೀರಿ ನೀವು? ಏನು ಮಾಡ್ತೀರಿ? ಲಾಸ್ಟಕ್ಕೆ ಊಟ ಕೊಡ್ತೀರಿಲ್ಲ, ಯಾಕೆ ಕೊಡ್ತೀರಿ? ಎಲ್ಲ ಓಡಾಡಿದ್ರಿ, ಕರೆದು ಭಾಳ ಚಲೋ ಆತಪ್ಪ ಅಂತ ಒಂದು ಕಪ್ ಚಹಾ ಕೊಡ್ಬೋದಾಗಿತ್ತು. ಒಂದು ಕಪ್ ಚಹಾ ಕೊಟ್ರೇನಂತಾರೆ, ಎರಡು ಜಿಪ್ಪಣದವ ಇವ ಒಂದು ಊಟ ಕೊಡಲಿಲ್ಲ. ಯಾರು ಫೋನ್ ಮಾಡೋದಿಲ್ಲ, ಕಾಣೋದು. ಈಗ ನೀವು ಕೊತ್ತೀರಿ, ಮನೆ ಒಳಗೆಲ್ಲ ಚಲೋ ಚಲೋ ಸೋಫಾ ಸೆಟ್ ಅದಾವ ಅಲ್ಲ, ಎಲ್ಲ ಸೆಟ್ ಅದಾವ. ಆದ್ರೆ ಮೈಂಡ್ ಅಪ್ಸೆಟ್ ಆಗಿರ್ತದೆ. ಮೈಂಡ್ ಅಪ್ಸೆಟ್ ಆದ್ರೆ ಇಲ್ಲಿ ಬಂದು ಕುಂಡಿರ್ಬೇಕು, ಗುಡಿಯೋಗೋ ಗುರುಗಳ ಹತ್ರ ಇಲ್ಲಿ ಬಂದು ಕುಂಡಿರ್ಬೇಕು. ಇಲ್ಲಿ ಸ್ವಲ್ಪ ಅದಕ್ಕೆ ಔಷಧ ಸಿಗ್ತದೆ, ಅದಕ್ಕೊಂದಿಟ್ಟು ಔಷಧ ಸಿಗ್ತದೆ. ಆ ಔಷಧ ಸಿಕ್ಕೊಳ್ಳೋ ಸ್ವಲ್ಪ ವಿಚಾರ ಮಾಡಿದ್ರೆ ಮನಸ್ಸಿಗೆ ನೆಮ್ಮದಿ ಸಿಗ್ತಕ್ಕಂಥ ವ್ಯವಸ್ಥೆ ಬರ್ತದೆ. ಅದಕ್ಕೆ ಅಭಿಷೇಕ ದೇವ್ರ ಹತ್ರ ಕುತ್ಕೊಂಡು ಕಣ್ಮುಚ್ಕೊಂಡು ಸ್ವಲ್ಪ ನೀವು ಏನೇನು ನಿಮಗೆ ಮಂತ್ರ ಇರ್ತಾವೆ ಧ್ಯಾನ ಮಾಡ್ಕೊಂತ ಒಂದು ಐದು ನಿಮಿಷ ಕೂತು ಹೋದ್ರಿ ಅಂದ್ರೆ ಮನಸ್ಸು ಚಾರ್ಜ್ ಆಗುತ್ತೆ. ಗಾಡಿಗೆ ಚಾರ್ಜ್ ಆಗುತ್ತಲ್ಲ, ಬ್ಯಾಟ್ರಿ ಚಾರ್ಜ್ ಆಗುತ್ತಲ್ಲ, ಇದಕ್ಕೆ ಬ್ಯಾಟ್ರಿ ಚಾರ್ಜ್ಗೆ ಎಲ್ಲಿ ಹೋಗ್ಬೇಕು? ಇಲ್ಲಿಗೆ ಬರ್ಬೇಕು. ಅದಕ್ಕೆ ಗುಡಿಗಳನ್ನು ಕಟ್ಟಿಕೊಂಡಿದ್ದಿಲ್ಲ. ಅಂಥ ಒಂದು ರಾಯಲ್ ಕಾಲೋನಿಯಲ್ಲಿ ಗುಡಿಯನ್ನು ಕಟ್ಟಿಕೊಂಡು ಚಲೋ ಅಭಿಷೇಕ ಅದು ಮಾಡ್ಕೊಂಡು ಭಾಳ ವ್ಯವಸ್ಥಿತವಾಗಿ ಮಾಡ್ಕೊಂಡು ಭಾಳ ಸಂತೋಷ. ಸ್ವಲ್ಪ ಹೋಗ್ತಾ ಹೋಗ್ತಾ ಮನೆಗೆ ಹೋಗ್ತಾ ಹೋಗ್ತಾ ಕತಿ ನೆನಪಿಟ್ಕೊಂಡು ಹೋಗ್ರಿ.